ಆಕಾಶದಿಂದ ಬಿದ್ದ ಬೃಹತ್ ಗಾತ್ರದ ಬಲೂನ್ನಿಂದ ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. ಬೀದರ್ನ ಹುಮನಾಬಾದ್ ತಾಲೂಕಿನ ಜಲಸಂಗಿ ಗ್ರಾಮದಲ್ಲಿ ಬಲೂನ್ ಬಿದ್ದಿದ್ದು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕನ್ನಡದಲ್ಲಿ ಬರೆದಿರುವ ಪತ್ರದ ಜೊತೆ ಬೃಹತ್ ಗಾತ್ರದ ಮಷಿನ್ ಸಮೇತ ಬಲೂನ್ ಬಿದ್ದಿದೆ. ಟಿಐಎಫ್ಆರ್ ಬಲೂನ್ ಸೌಲಭ್ಯ ಅಂತ ಪತ್ರದಲ್ಲಿ ಬರೆಯಲಾಗಿದೆ. ಹೈದರಾಬಾದ್ನಿಂದ ಬಲೂನ್ ಬಿಡಲಾಗಿದ್ದು ಬಹುಮಾನ ನೀಡಲಾಗುವುದು ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಸ್ಥಳಕ್ಕೆ ಹುಮನಾಬಾದ್ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಸೇಲ್ ಮಾಡಿದ ಬಸ್ಸನ್ನ ತಾವೇ ಕದ್ದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಉಡುಪಿ ಜಿಲ್ಲೆಯ ಕಾಪು ಠಾಣೆಯಲ್ಲಿ ಬಸ್ಸಿನ ಮಾಲೀಕ ಸಮೀರ್ ವಿರುದ್ಧ ತುಮಕೂರಿನ ಮೊಹಮ್ಮದ್ ಗೌಸ್ ದೂರು ನೀಡಿದರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಮೀರ್, ಬಸ್ ಮಾರಾಟದ ಹಣ ಒಂಬತ್ತು ಲಕ್ಷ ಐವತ್ತು ಸಾವಿರ ಆಗಿತ್ತು. ಮೊಹಮ್ಮದ್ ಗೌಸ್ ಚೆಕ್ ಮುಖಾಂತರ ಹಣ ನೀಡಿದರು, ಆದರೆ ಚೆಕ್ ಬೌನ್ಸ್ ಆಗಿದೆ. ಬಳಿಕ ಫೋನ್ ಪೇ ಮುಖಾಂತರ ಎರಡು ಲಕ್ಷ ಇಪ್ಪತ್ತಾರು ಸಾವಿರ ಮತ್ತು ಒಂದು ಲಕ್ಷ ನಗದು ಹಣ ನೀಡಿದ್ದಾರೆ. ಉಳಿದ ಹಣ ಆರು ತಿಂಗಳಾದರೂ ಕೊಟ್ಟಿಲ್ಲ. ದಾಖಲೆ ಇಲ್ಲದೆ ಬಸ್ ಓಡಿಸಬೇಡಿ ಅಂತಂದ್ರೂ ಕೇಳಿಲ್ಲ. ಹೀಗಾಗಿ ಬಸ್ ವಾಪಸ್ ತಂದಿದ್ದೇವೆ ಅಂತ ಹೇಳಿದ್ರು. ಕಾಂಗ್ರೆಸ್ ಮುಖಂಡ ಸಂಸದ ರಾಹುಲ್ ಗಾಂಧಿ ವಿರುದ್ಧ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ದೇಶ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪಿಸಿ ನಗರದ ಹನುಮಂತಪ್ಪ ವೃತ್ತದಲ್ಲಿ ಪ್ರತಿಭಟಿಸಿದ್ರು. ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಚಾಕು ತೋರಿಸಿ ಮೆಡಿಕಲ್ ಶಾಪ್ ಮಾಲೀಕನ ಹಣ ಹಾಗೂ ಚೈನ್ ಕಸಿದು ಪರಾರಿಯಾದ ಘಟನೆ ಮೈಸೂರಿನ ವಿಜಯನಗರದ ನಾಲ್ಕನೇ ಹಂತ ಬಸವನಪುರದಲ್ಲಿ ನಡೆದಿದೆ. ನಂಬರ್ ಪ್ಲೇಟ್ ಇಲ್ಲದ ಬೈಕಿನಲ್ಲಿ ಬಂದ ಖದೀಮರು ಮೆಡಿಕಲ್ ಶಾಪ್ ಮಾಲೀಕ ಸೋಮಶಂಕರ್ನನ್ನ ಅಡ್ಡಗಟ್ಟಿ ಬೆದರಿಸಿ ಚಿನ್ನದ ಚೈನ್ ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಮೈಸೂರಿನ ಇಲವಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ತರಗತಿ ನಡೆಸುವ ವೇಳೆ ಬಾಲಕಿ ಗಲಾಟೆ ಮಾಡ್ತಾಳೆ ಅಂತ ಶಿಕ್ಷಕರು ವಿದ್ಯಾರ್ಥಿನಿಯನ್ನ ಬೆಂಚ್ ಕೆಳಗೆ ಕೂರಿಸಿದ್ರು. ಆದರೆ ಎಸ್ ಸಿ ಅನ್ನೋ ಕಾರಣಕ್ಕೆ ತಮ್ಮ ಮಗಳನ್ನ ಹಲವು ದಿನಗಳಿಂದ ಕೆಳಗೆ ಕೂರಿಸಿ ಭೇದ ಭಾವ ಮಾಡಿದ್ದಾರೆ ಅಂತ ಪೋಷಕರು ಆರೋಪಿಸಿದ್ದಾರೆ. ಹಾವೇರಿ ಜಿಲ್ಲೆ ದೇವಿ ಹೊಸೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಬಿಇಒ ಮೌನೇಶ್ ಬಡಿಗೇರ್ಗೂ ಬಾಲಕಿ ಪೋಷಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚಿಕ್ಕೋಡಿಯ ಹಟ್ಟಿಯಾಲೂರು ಗ್ರಾಮದಲ್ಲಿ ಪತಿಯ ಕಿರುಕುಳಕ್ಕೆ ಬೇಸತ್ತು ಪತಿಯ ಪತ್ನಿಯನ್ನೇ ಸುಪಾರಿ ನೀಡಿ ಕೊಲೆ ಮಾಡಿದಂತಹ ಪ್ರಕರಣ ಕಳೆದ ಒಂಬತ್ತು ತಿಂಗಳ ಬಳಿಕ ಬಯಲಾಗಿದೆ. ಆರೋಪಿ ಮಾಲಾ ಒಂಬತ್ತು ತಿಂಗಳ ಹಿಂದೆ ಎಪ್ಪತ್ತು ಸಾವಿರ ರೂಪಾಯಿ ನೀಡಿ ಸುಪಾರಿ ಕೊಲೆ ಮಾಡಿಸಿದ್ಲು. ಬಳಿಕ ಬೆಳಿಗ್ಗೆ ಕುಡಿದು ಹೃದಯಾಘಾತದಿಂದ ಗಂಡ ಸತ್ತಿದ್ದಾನೆ ಅಂತ ಶವ ಸಂಸ್ಕಾರ ಮಾಡಿಸಿದ್ಲು ಖತರ್ನಾಕ್ ಪತ್ನಿ. ಇದೀಗ ಸುಪಾರಿ ಕಿಲ್ಲರ್ ಹಾಗೂ ಕೊಲೆ ಮಾಡಿಸಲು ಸುಪಾರಿ ನೀಡಿದ್ದ ಆರೋಪಿಗಳನ್ನ ಯಮಕನಮರಡಿ ಪೊಲೀಸರು ಬಂಧಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.